ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ಮದುರೈ ಮೀನಾಕ್ಷಿ ದೇವಾಲಯದ ಬಗ್ಗೆ ತಿಳಿಯೋಣ. ದಕ್ಷಿಣ ಭಾರತದ ದೇಗುಲಗಳು ಅದರದ್ದೇ ಆದ ಭವ್ಯ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿ. ನಮ್ಮ ಪೂರ್ವಿಕರು ಸೃಷ್ಟಿಸಿರುವ ಈ ಅದ್ಭುತಗಳು ಎಂದಿಗೂ ಕೌತುಕದ ಕನಜಗಳೇ. ಅಂತಹ ಸುಂದರವಾದ ದೇವಾಲಯಗಳಲ್ಲಿ ಮದುರೈ ಮೀನಾಕ್ಷಿ ದೇವಾಲಯ ಕೂಡ ಒಂದು. ಮದುರೈ ಮೀನಾಕ್ಷಿ ದೇವಸ್ಥಾನ ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದು. ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಇದು ಅತ್ಯಂತ ಮಹತ್ವದ ದೇವ ಸನ್ನಿಧಿ. ಇಲ್ಲಿನ ಭವ್ಯತೆ, ವಾಸ್ತುವೈಭವ ಎಲ್ಲರನ್ನ ಸೆಳೆಯದೇ ಇರದು. ಭಾರತದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡುವ ದೇವಸ್ಥಾನಗಳಲ್ಲಿ ಮದುರೈ ಮೀನಾಕ್ಷಿ ತಾಯಿಯ ಸನ್ನಿಧಾನ ಕೂಡ ಒಂದು. ಇಂತಹ ಮಹತ್ವಪೂರ್ಣ ದೇಗುಲದ ಬಗೆಗೆ ಒಂದಿಷ್ಟು ಕುತೂಹಲಕಾರಿ ಸಂಗತಿಗಳನ್ನ ತಿಳಿಯೋಣ. ಸಾವಿರ ಕಂಬಗಳ ಭವ್ಯ ಮಂಟಪ. ವೇಗೆ ನದಿಯ ದಕ್ಷಿಣ ದಂಡೆಯಲ್ಲಿದೆ ಅರುಳ್ಮಿಗು ಮೀನಾಕ್ಷಿ ಸುಂದರೇಶ್ವರರ್ ದೇವಾಲಯ. ಮದುರೈ ಮೀನಾಕ್ಷಿ ದೇವಸ್ಥಾನ ಅಂತ ಇದು ಖ್ಯಾತಿ ಪಡೆದಿದೆ. ಶಕ್ತಿಯ ರೂಪವಾದ ಮೀನಾಕ್ಷಿ ಮತ್ತು ಶಿವರ ರೂಪವಾದ ಸುಂದರೇಶ್ವರರ್ಗೆ ಸಮರ್ಪಿತವಾದ ದೇವಸನ್ನಿಧಿ ಇದು. ಆರನೇ ಶತಮಾನದ ಶಾಸನ ಗ್ರಂಥಗಳಲ್ಲಿ ಈ ದೇವಿಯ ದೇವಾಲಯದ ಉಲ್ಲೇಖವಿದೆ. ಪಾಂಡಯನ್ ಚಕ್ರವರ್ತಿ ಸದಾಯವರ್ಮನ್ ಕುಲಶೇಖರನ್ ಕಾಲ ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತು ಕ್ರಿಸ್ತಶಕ ಸಾವಿರದ ಇನ್ನೂರ ಐದರವರೆಗೆ ಈ ದೇವಾಲಯವನ್ನ ನಿರ್ಮಿಸಿದ್ದಾಗಿ ಉಲ್ಲೇಖ ಸಿಗುತ್ತೆ. ತನ್ನದೇ ಆದ ಭವ್ಯ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾದ ದೇವಸನ್ನಿಧಿ ಇದು. ಅಂತಹ ಸುಂದರ ವಾಸ್ತುಶಿಲ್ಪಕ್ಕೆ ಸಾಕ್ಷಿಯಾದ ಸಂಗತಿಗಳಲ್ಲಿ ಒಂದು ಭವ್ಯವಾದ ಸಾವಿರ ಕಂಬಗಳ ಅದ್ಭುತ ಮಂಟಪ. ಇದನ್ನ ಐರಾಮ್ ಕಾಲ್ ಮಂಟಪ ಎಂದು ಕೂಡ ಕರೆಯಲಾಗುತ್ತೆ. ಐರಾಮ್ ಎಂದರೆ ತಮಿಳುನಾಡಿನಲ್ಲಿ ಸಾವಿರ ಎಂದರರ್ಥ. ಇದೊಂದು ಅದ್ಭುತ ವಾಸ್ತುಶಿಲ್ಪಕ್ಕೆ ಸಾಕ್ಷಿ. ಈ ಮಂಟಪದ ವೈಭವವನ್ನ ಕಣ್ತುಂಬಿಕೊಳ್ಳುವ ಕ್ಷಣವೇ ಅದ್ಭುತ. ಇನ್ನು ದೇವಾಲಯದ ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಿದರೆ ನೀವು ಹಲವಾರು ಪ್ರಾಚೀನ ವರ್ಣಚಿತ್ರಗಳನ್ನ ನೋಡಬಹುದು. ಅದ್ಭುತ ರಾಜಗೋಪುರಗಳು. ಮದುರೈ ಮೀನಾಕ್ಷಿ ದೇಗುಲದ ಮತ್ತೊಂದು ಆಕರ್ಷಣೆ ಅಂದ್ರೆ ಅದ್ಭುತ ರಾಜಗೋಪುರಗಳು. ಇಲ್ಲಿ ನೀವು ಹದ್ನಾಲ್ಕು ಗೋಪುರಗಳನ್ನ ನೋಡಬಹುದು. ಇವುಗಳಲ್ಲಿ ನಾಲ್ಕು ಪ್ರಮುಖವಾದವುಗಳು. ನಾಲ್ಕು ದಿಕ್ಕಿನಲ್ಲಿ ಈ ಗೋಪುರಗಳು ಇವೆ. ಇವುಗಳಲ್ಲಿ ದಕ್ಷಿಣ ಗೋಪುರವು ಅತ್ಯಂತ ಎತ್ತರವಾಗಿದ್ದು ಇದರ ಎತ್ತರ ನೂರ ಎಪ್ಪತ್ತು ಅಡಿ, ಅಂದ್ರೆ ಸುಮಾರು ಐವತ್ತೆರಡು ಮೀಟರ್. ಇದನ್ನ ಹದಿನಾರನೇ ಶತಮಾನದ ಕೊನೆಯಲ್ಲಿ ಪುನರ್ನಿರ್ಮಿಸಲಾಯಿತು. ಸಾವಿರದ ಇನ್ನೂರ ಹದಿನಾರು ಸಾವಿರದ ಇನ್ನೂರ ಮೂವತ್ತೆಂಟರ ಅವಧಿಯಲ್ಲಿ ಮಾರವರ್ಮನ್ ಸುಂದರ ಪಾಂಡ್ಯನ್ ನಿರ್ಮಿಸಿದ ಪೂರ್ವದ ಗೋಪುರವು ಅತ್ಯಂತ ಹಳೆಯದು. ಇಲ್ಲಿರುವ ಪ್ರತಿ ಗೋಪುರವು ಬಹು ಅಂತಸ್ತಿನ ರಚನೆಗಳು. ಜೊತೆಗೆ ಇದರಲ್ಲಿ ಸುಂದರ ಕೆತ್ತನೆ ಶಿಲ್ಪಗಳನ್ನ ನೋಡಬಹುದು. ಮದುರೈ ಮೀನಾಕ್ಷಿ ದೇವಾಲಯದ ಗೋಪುರಗಳು ಇಲ್ಲಿನ ಹೆಗ್ಗುರುತಾಗಿದೆ. ಒಳಗಿನ ಗೋಪುರವು ಚಿಕ್ಕದಾಗಿವೆ ಮತ್ತು ವಿವಿಧ ದೇವಾಲಯಗಳ ಪ್ರವೇಶ ದ್ವಾರಗಳಾಗಿ ಕಾರ್ಯನಿರ್ವಹಿಸುತ್ತೆ. ದೇವಾಲಯದ ಸಂಕೀರ್ಣದೊಳಗೆ ಒಂಬತ್ತು ಅಂತಸ್ತಿನ ನಾಲ್ಕು ಗೋಪುರಗಳಿವೆ.
ಸ್ವರ್ಣ ಕಮಲದ ಕಲ್ಯಾಣಿ. ಮೀನಾಕ್ಷಿ ದೇವಸ್ಥಾನದಲ್ಲಿ ಸುಂದರ ಕಲ್ಯಾಣಿ ಹೊಂದಿದೆ. ಈ ಕಲ್ಯಾಣಿಯನ್ನ ಪೂತಾಮರೈ ಕುಳಂ ಅರ್ಥಾತ್ ಬಂಗಾರದ ಕಮಲ ಇರುವ ಕೊಳ ಅಂತ ಕರೆಯಲಾಗುತ್ತೆ. ಇದರೊಂದಿಗೆ ಈ ಕಲ್ಯಾಣಿಗೆ ಆದಿ ತೀರ್ಥಂ, ಶಿವಗಂಗಾ ಮತ್ತು ಉತ್ತಮ ತೀರ್ಥಂ ಎಂದು ಕರೆಯಲಾಗುತ್ತೆ. ಈ ಕೊಳದ ಗೋಡೆಗಳಲ್ಲಿ ಸುಂದರ ಚಿತ್ರಗಳನ್ನ ನೋಡಬಹುದು. ಇನ್ನು ಕೊಳದಲ್ಲಿ ಬಂಗಾರದ ತಾವರೆಯ ಆಕೃತಿ ಕೂಡ ಕಣ್ಮನ ಸೆಳೆಯುತ್ತೆ. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಕಾಲದಲ್ಲಿ ಅರಸರಿಗೆ ಸ್ಥಳೀಯ ಆಡಳಿತ ಆಡಳಿತಗಾರರಾಗಿದ್ದ ನಾಯಕರು ದೇವಾಲಯದ ಸಂಕೀರ್ಣವನ್ನ ವಿಸ್ತರಿಸಿದರು. ಸಾವಿರದ ಐನೂರ ಹದಿನಾರರಲ್ಲಿ ಸಾಳುವರಸನ್ ನಾಯಕನು ಯಾತ್ರಿಕರು ಸ್ನಾನ ಮಾಡಲು ಪವಿತ್ರ ಕೊಳವನ್ನ ನಿರ್ಮಿಸಿದ್ದಾಗಿ ಉಲ್ಲೇಖ ಸಿಗುತ್ತೆ. ಅದಕ್ಕೆ ಏಳು ಕಡಲ್ ಅಂದ್ರೆ ಏಳು ಸಮುದ್ರಗಳು ಎಂದು ಹೆಸರಿಸಿದ್ದರು. ಅದೇ ಈ ಸ್ವರ್ಣ ಕಮಲದ ಕಲ್ಯಾಣಿ. ಚೆಟ್ಟಿಯಪ್ಪ ನಾಯಕನ್ ಅವರು ಸುವರ್ಣ ಕಮಲದ ಕಲ್ಯಾಣಿಯ ಉತ್ತರದ ಸ್ತಂಭವನ್ನ ಮತ್ತು ಸನ್ನಿಧಿಯ ಗೋಪುರದ ಮುಂಭಾಗದಲ್ಲಿರುವ ದ್ವಾರಪಾಲ ಮಂಟಪವನ್ನ ಪುನರ್ನಿರ್ಮಿಸಿದ್ದಾಗಿ ಉಲ್ಲೇಖ ಕೂಡ ಇದೆ. ಮೂವತ್ಮೂರು ಸಾವಿರ ಅದ್ಭುತವಾದ ಶಿಲ್ಪಗಳು. ಈ ದೇವಾಲಯದ ಪ್ರಧಾನ ದೇವತೆ ಮೀನಾಕ್ಷಿ. ಇದು ಪಾರ್ವತಿ ದೇವಿಯ ರೂಪ. ಈ ದೇವರ ವಿಗ್ರಹವನ್ನ ಪಚ್ಚೆ ಬಣ್ಣದ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಈ ಅಪೂರ್ವ ದೇವಸ್ಥಾನದ ಮತ್ತೊಂದು ಕುತೂಹಲಕಾರಿ ವೈಶಿಷ್ಟ್ಯವೆಂದರೆ ಇಲ್ಲಿರುವ ಸುಮಾರು ಮೂವತ್ಮೂರು ಸಾವಿರ ಶಿಲ್ಪಗಳು. ದೇಗುಲದ ತುಂಬಾ ಸಾಕಷ್ಟು ಅದ್ಭುತ ಶಿಲ್ಪಗಳನ್ನ ನೋಡಬಹುದು. ದೇವಾಲಯದ ಗೋಪುರಗಳು, ಕಂಬಗಳಲ್ಲಿರುವ ಕೆತ್ತನೆಗಳು ಎಲ್ಲರನ್ನ ಮಂತ್ರಮುಗ್ಧರನ್ನಾಗಿಸದೇ ಇರದು. ಇನ್ನು ಬೆಳ್ಳಿಯ ಪೀಠದ ಮೇಲೆ ನಿರ್ಮಿಸಲಾದ ನಟರಾಜನ ವಿಶಾಲವಾದ ಶಿಲ್ಪ ಇಲ್ಲಿನ ಹೆಗ್ಗುರುತು ಕೂಡ ಹೌದು. ಮರು ನಿರ್ಮಾಣ ಮತ್ತು ಸ್ವಚ್ಛತೆ. ಈ ದೇವಾಲಯದಲ್ಲಿ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಅಗತ್ಯ ಮರು ನಿರ್ಮಾಣ, ಗೋಪುರಗಳ ಸ್ವಚ್ಛತೆ, ಗೋಪುರದಲ್ಲಿರುವ ಶಿಲ್ಪಗಳನ್ನ ಸರಿಪಡಿಸಿ ಬಣ್ಣ ಬಳಿಯುವ ಪ್ರಕ್ರಿಯೆಯನ್ನ ಮಾಡಲಾಗುತ್ತೆ. ಅಂದರೆ ದೇವಾಲಯದ ವೈಭವ ಶಾಶ್ವತವಾಗಿ ಉಳಿಯುವ ಸಲುವಾಗಿ ಇಂತಹ ಕ್ರಮಗಳನ್ನ ಕೈಗೊಳ್ಳಲಾಗುತ್ತೆ. ಹೀಗಾಗಿ ದೇವಾಲಯ ಈಗಲೂ ತನ್ನದೇ ಆದ ಸೌಂದರ್ಯವನ್ನ ಉಳಿಸಿಕೊಳ್ಳಲು ಸಾಧ್ಯವಾಗಿದೆ. ಇಲ್ಲಿನ ಸುಂದರ ಕೆತ್ತನೆಗಳು, ಭವ್ಯವಾದ ಮೂರ್ತಿಗಳು, ಕುಸೂರಿ ಕೌಶಲ್ಯ ನಮ್ಮನ್ನು ಹೊಸದೊಂದು ಲೋಕಕ್ಕೆ ಕೊಂಡೊಯ್ಯುವ ಅನುಭವವನ್ನ ತರದೇ ಇರದು.